ಒಮ್ಮೆ ಕಾಲದಲ್ಲಿ ನಾವು ಎಲ್ಲರೂ ಕೈಯಲ್ಲಿ ಹಿಡಿದಿದ್ದ ಫೋನ್ ಯಾವುದು ಗೊತ್ತಾ? ಅದೇ ನೋಕಿಯಾ. ಅದೊಂದು ಫೋನ್ ಅಲ್ಲ, ಅದೊಂದು ಭಾವನೆ. ಅಪ್ಪನ ಮೊದಲ ಫೋನ್, ಅಮ್ಮನಿಗೆ ಕಳುಹಿಸಿದ ಮೊದಲ ಮೆಸೇಜ್, ಸ್ನೇಹಿತರ ಜೊತೆ ಆಡಿದ ಸ್ನೇಕ್ ಆಟ, ಇವೆಲ್ಲ ನೋಕಿಯಾ ನಮ್ಮ ಬದುಕಿನ ಒಂದು ಅಧ್ಯಾಯ. ಆದರೆ ಇವತ್ತು 2025 ಈ ಬ್ರ್ಯಾಂಡ್ ಮತ್ತೆ ಹೊಸ ಕ್ರಾಂತಿಗೆ ಸಜ್ಜಾಗಿದೆ. ಆಗಿದ್ದ ನೋಕಿಯಾ ಇವತ್ತು ಹೇಗೆ ಬದಲಾಗ್ತಿದೆ, ಮುಂದೆ ಏನಾಗಬಹುದು? ಈ ಕತೆ ಕೇಳೋಣ ಬನ್ನಿ. ಹಳೆಯದ್ದನ್ನು ಮತ್ತೆ ತರುತ್ತಿರುವ ಹೆಜ್ಜೆ. 2024ರಲ್ಲಿ ನೋಕಿಯಾ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿತು, ಹಳೆಯ 3210 ಫೋನನ್ನು ಮತ್ತೆ ತರುವುದೆಂದು. ಆದರೆ ಇದು ಹಳೆಯ 3210 ಅಲ್ಲ. ಹೊಸ ಆವೃತ್ತಿಯಲ್ಲಿ 4G, Bluetooth 5.0, USB-C charging, snake ಆಟ, ಹಳೆಯ ಸ್ಮೃತಿಗೆ ಹೊಸ ತಂತ್ರಜ್ಞಾನವನ್ನು ಸೇರಿಸಿ ಬಿಡುಗಡೆ ಮಾಡಿತು. ಅಷ್ಟೇ ಅಲ್ಲ, FC Barcelona ಜೊತೆ ಸೇರಿ ಪಾರ್ಸಿ ಎಡಿಷನ್ ಕೂಡ ತಂದರು. ಮಕ್ಕಳಿಗಾಗಿ ಮೆಟಲ್ ಜೊತೆಗೂಡಿ ಬಾರ್ಬಿ ಫೋನ್ ತಂದರು. ಇದರ ಹಿಂದೆ ಒಂದು ದೊಡ್ಡ ಕಾರಣವಿತ್ತು. ಜನರು ಸ್ಮಾರ್ಟ್ಫೋನ್ಗಳಿಂದ ಬೇಸತ್ತು ಸಿಂಪಲ್ ಲೈಫ್, Digital detox ಕಡೆಗೆ ತಿರುಗ್ತಿದ್ದರು. ಇದರ ಪರಿಣಾಮ ಫ್ಯೂಚರ್ ಫೋನ್ ಮಾರ್ಕೆಟ್ ಮತ್ತೆ ಬೆಳೆಯಲು ಶುರುವಾಯಿತು. 5G Industry 4.0 ಮತ್ತು ಭವಿಷ್ಯ. ಆದರೆ ನೋಕಿಯಾ ಕೇವಲ ಫೋನ್ಗಳಲ್ಲಿ ನಿಲ್ಲಿಲ್ಲ, ಅದರ ಮೂಲ ಶಕ್ತಿ ನೆಟ್ವರ್ಕ್ಗಳಲ್ಲಿ. 2025ರೊಳಗೆ Nokia 5G advanced ತಂತ್ರಜ್ಞಾನವನ್ನು ಫೈನಲೈಸ್ ಮಾಡ್ತಿದೆ. ಇದು ಕೇವಲ ವೇಗವಲ್ಲ, Industry 4.0 revolution ತರುವುದು. ಇಮ್ಯಾಜಿನ್ ಮಾಡಿ, ಕಾರ್ಖಾನೆಗಳು ಸಂಪೂರ್ಣ ಆಟೋಮೇಷನ್ ಆಗೋದು, ಹಾಸ್ಪಿಟಲ್ಸ್ ರಿಮೋಟ್ ಸರ್ಜರಿ ಮಾಡೋದು ಮತ್ತು ಸ್ಮಾರ್ಟ್ ಸಿಟೀಸ್ ಎಲ್ಲೆಡೆ ಸಂಪರ್ಕ ಸಾಧಿಸೋದು. Nokia 5G base stations energy efficient ಆಗಿ ಕಾರ್ಬನ್ ಫುಟ್ ಪ್ರಿಂಟ್ ಕಡಿಮೆ ಮಾಡ್ತಿವೆ. ಇದರಿಂದಾಗಿ ನೋಕಿಯಾ ಗ್ರೀನ್ ಟೆಕ್ನಾಲಜಿ ರೆವಲ್ಯೂಷನಲ್ಲೂ ಮುಂಚಿತವಾಗಿ ಸಾಗ್ತಿದೆ. ಕಠಿಣ ನಿರ್ಧಾರಗಳು. ಆದರೆ ಎಲ್ಲ ರೆವಲ್ಯೂಷನ್ಗಳು ಸುಲಭವಲ್ಲ. 2025 ಜುಲೈನಲ್ಲಿ HMD Global, ಅಂದರೆ ನೋಕಿಯಾ ಫೋನ್ಸ್ ತಯಾರಿಸುತ್ತಿದ್ದ ಕಂಪನಿ, ಒಂದು ಕಠಿಣ ನಿರ್ಧಾರ ತೆಗೆದುಕೊಂಡಿತು: ಅಮೆರಿಕದಲ್ಲಿ ನೋಕಿಯಾ ಫೋನ್ಗಳ ಮಾರಾಟವನ್ನು ನಿಲ್ಲಿಸುವುದು. ಎಸ್, ಅಮೆರಿಕ ಮಾರುಕಟ್ಟೆಯಲ್ಲಿ ಹೊಸ ನೋಕಿಯಾ ಅಥವಾ HMD ಡಿವೈಸ್ಗಳು ಸಿಗುವುದಿಲ್ಲ. ಹಳೆಯದಕ್ಕೆ ಮಾತ್ರ ವಾರಂಟಿ ಸಪೋರ್ಟ್ ಇದೆ. ಹಾಗಾದರೆ ಕಾರಣ ಏನು? ಕಾಂಪಿಟೇಷನ್, ಮಾರ್ಕೆಟ್ ಡಿಮ್ಯಾಂಡ್ ಕಡಿಮೆ ಮತ್ತು ಫೋಕಸ್ ಬದಲಾವಣೆ. ಇನ್ನು ಮುಂದೆ HMD ಹೆಚ್ಚು feature phones, lifestyle phones concentrate ಮಾಡ್ತಿದೆ. ಮುಂದೆ ಏನಾಗಬಹುದು? ಇಲ್ಲಿ ಪ್ರಶ್ನೆ ಬರುವುದು, ಮುಂದೆ ನೋಕಿಯಾ ಯಾತ್ರೆ ಹೇಗಿರಬಹುದು? ಫ್ಯೂಚರ್ ಫೋನ್ಸ್ ಮತ್ತೆ ಜನರ ಜೀವನಕ್ಕೆ ಬರುವುದು ಖಚಿತ. 5G advanced Industry 4.0ನ ಬದಲಾಯಿಸುವ ಮುಖ್ಯ ಸಾಧನ. 6G vision. Nokia ಈಗಲೇ 6G ಬಗ್ಗೆ ಕೆಲಸ ಶುರು ಮಾಡಿದೆ.
2030ರೊಳಗೆ 6G ಎಲ್ಲರಿಗೂ ಲಭ್ಯವಾಗಬಹುದು. ಅದರ ವಿಷನ್ ಸಿಂಪಲ್, ಡಿಜಿಟಲ್ ಕನೆಕ್ಷನ್ ಎಲ್ಲೆಡೆ ಇರಬೇಕು, ಆದರೆ ಅದು ಸ್ಮಾರ್ಟ್, ಸೆಕ್ಯೂರ್ ಮತ್ತು ಸಸ್ಟೈನೇಬಲ್ ಆಗಿರಬೇಕು. ಒಮ್ಮೆ ಕನೆಕ್ಟಿಂಗ್ ಪೀಪಲ್ ಅನ್ನೋ ಸ್ಲೋಗನ್ ಇತ್ತು. ಇವತ್ತು ಅದು ಇನ್ನೂ ಸತ್ಯ. ನೋಕಿಯಾ ಫೋನ್ಸ್ ಕೈಯಲ್ಲಿ ಇರಲಿ ಅಥವಾ ಇರದಿರಲಿ, ಅದರ ಟೆಕ್ನಾಲಜಿ ನಮ್ಮ ಬದುಕನ್ನ ಕನೆಕ್ಟ್ ಮಾಡ್ತಿದೆ. ಹೀಗಾಗಿ ನೋಕಿಯಾ ಮತ್ತೆ ಒಮ್ಮೆ ರೆವಲ್ಯೂಷನ್ ಮಾಡಲು ಹೊರಟಿದೆ. ಪ್ರಶ್ನೆ ಏನು ಗೊತ್ತಾ? ನೀವು ಈ ರೆವಲ್ಯೂಷನ್ ಭಾಗವಾಗ್ತೀರಾ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಇಂತಹ ಟೆಕ್ ಸ್ಟೋರಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.